1ನೇ ತಾರೀಕು ಭೂಮಿ ಪೂಜೆಯನ್ನು ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. 5 ಕಾರ್ಪೊರೇಷನ್ನಿನ ನೂತನ ಕಚೇರಿಗಳು ಅದು ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾನು ಕೂಡ 5 ಕಾರ್ಪೊರೇಷನ್ನ ಕಚೇರಿಗಳ ಜಾಗವನ್ನು ವೈಯಕ್ತಿಕವಾಗಿ ನಾನು ಕೂಡ ಪರಿಶೀಲನೆ ಮಾಡೋನಿದ್ದೇನೆ. ಮತ್ತು ಕೆಲವು ಅನೇಕ ನಾಗರಿಕರಿಗೆ, ಆರ್ಕಿಟೆಕ್ಟ್ಸ್ಗೆ ಎಲ್ಲರೂ ಕೂಡ ಇವತ್ತು ನಾವು ಅವ್ರಿಗೆ ಆಹ್ವಾನವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಯಾರು ಬೇಕಾದ್ರೂ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್, ಯಾರು ಬೇಕಾದ್ರೂ ಕೂಡ ಬಂದು ಅವರು ಪಾರ್ಟಿಸಿಪೇಟ್ ಮಾಡಿ ಅವರು ಅವರ ಯಾವ ರೀತಿ ಇರಬೇಕು ಈ ಬಿಲ್ಡಿಂಗು ಅನ್ನೋ ದೃಷ್ಟಿಯಿಂದ ಅವರು ನಮಗೆ ಡಿಸೈನನ್ನು ಕೊಡಲಿಕ್ಕೆ ಕೂಡ ಒಂದು ಅವಕಾಶ ಮಾಡಿಕೊಡ್ತೇವೆ. ಬೆಸ್ಟ್ 3 ಸೆಲೆಕ್ಟ್ ಮಾಡ್ತೇವೆ, 3 5 ಮಾಡ್ತೇವೆ. ಅದಕ್ಕೆ 5 ಲಕ್ಷ ಕೂಡ ನಾವು ಬಹುಮಾನವನ್ನು ಮತ್ತು ಅವರಿಗೆ ಗೌರವವನ್ನು ಕೂಡ, ಏಕೆಂದರೆ ಇತಿಹಾಸ ಪುಟಕ್ಕೆ ಸೇರೋಂಥ ಈ ಒಂದು ನಮ್ಮ ನೂತನವಾದಂಥ 5 ಕಾರ್ಪೊರೇಷನ್ ಬಿಲ್ಡಿಂಗ್ ಕೂಡ ಒಂದು ಹೊಸ ರೂಪವನ್ನು ಕೊಡಬೇಕು. ಈ ಗಡಿಗಳನ್ನು ಕೂಡ ನಾವು ನೇಮಕವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಏನು ಮಾರ್ಗದರ್ಶನ ಕೊಟ್ಟಿದ್ದೇವೆ, ಆ ಗಡಿಗೂ ಕೂಡ ಗಡಿ ಗೋಪುರಗಳು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಮಾಡಲೇಬೇಕಾಗ್ತದೆ. ಏಕೆಂದರೆ ಯಾರ್ಯಾರು ಯಾವ್ಯಾವ ವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಅನ್ನೋದು ಕೂಡ ನಾವು ಇದನ್ನು ಗಮನಿಸಬೇಕಾಗ್ತದೆ.